ಒಂದು ಊರಿನಲ್ಲಿ ಒಂದು ಬಲಾಢ್ಯವಾದ ಕಾಗೆ ಇತ್ತು. ಒಂದು ದಿನ ಅದಕ್ಕೊಂದು ಬ್ರೆಡ್ ಸಿಕ್ಕಿತು. ಒಬ್ಬ ಸಣ್ಣ ಹುಡುಗನ ಕೈಯಿಂದ ಕಸಿದುಕೊಂಡು ಬಂದಿತ್ತು. ಆ ಬ್ರೆಡ್ಡಿಗೆ ಬೆಣ್ಣೆ ಸಹ ಹಚ್ಚಲಾಗಿತ್ತು. ಕಾಗೆಗೆ ಆ ಬೆಣ್ಣೆಯನ್ನು ನೋಡಿ ತುಂಬ ಖುಷಿಯಾಯಿತು. ಎಲ್ಲಾದರೂ ಒಂದು ಗಿಡದ ಮೇಲೆ ಕುಳಿತು ಈ ಬ್ರೆಡ್ಡನ್ನು ಆಸ್ವಾದಿಸಿಕೊಂಡು ತಿನ್ನಬೇಕು ಎಂದು ಅಲ್ಲಿಂದ ಹೊರಟಿತು. ಆಗ ಉಳಿದ ಕಾಗೆಗಳು ಅದನ್ನು ನೋಡಿದವು. ನಾಲ್ಕು ಕಾಗೆಗಳು ಈ ಕಾಗೆಯ ಬೆನ್ನಟ್ಟಿ ಬಂದವು. ಆ ಕಾಗೆಗಳಿಂದ ತಪ್ಪಿಸಿಕೊಳ್ಳಲು ಈ ಕಾಗೆಯು ವೇಗವಾಗಿ ಹಾರುತ್ತಿತ್ತು. ಇತ್ತ ಉಳಿದ ಕಾಗೆಗಳು ಅದರ ಬೆನ್ನಿಗೆ ಬಿದ್ದು ಹಿಂದೆ ಹಿಂದೆಯೇ ಹಾರಿ ಬಂದವು. ಕಾಗೆಗಳ ಬಳಗ ಹೆಚ್ಚುತ್ತಲೇ ಹೋಯಿತು. ವೇಗವಾಗಿ ಹಾರುತ್ತಾ ಹೋದ ಕಾಗೆ ಸ್ವಲ್ಪ ಹೊತ್ತಿನ ಬಳಿಕ ತಿರುಗಿ ನೋಡಿದರೆ ಕಾಗೆಗಳ ದಂಡೇ ಅದರ ಹಿಂದಿತ್ತು. ಓಹೋ, ಇನ್ನು ಎಷ್ಟೊತ್ತು ಹಾರುವುದು? ತಿನ್ನುವ ಹಾಗಿಲ್ಲ, ಬಿಡುವ ಹಾಗಿಲ್ಲ, ದಣಿವು ತುಂಬ ಆಗುತ್ತಿದೆ, ಏನು ಮಾಡುವುದು ಎಂದು ಬ್ರೆಡ್ಡನ್ನು ಕೆಳಗೆ ಬಿಟ್ಟರೆ ಆರಾಮವಾಗಿ ಕೂರಬಹುದು ಎಂದು ಯೋಚಿಸಿ ಒಂದು ದೊಡ್ಡ ಮರದ ಬಳಿ ಬಂದು ಬ್ರೆಡ್ಡನ್ನು ಕೆಳಗೆ ಎಸೆಯಿತು. ಆ ಬ್ರೆಡ್ಡನ್ನು ಇನ್ನೊಂದು ಕಾಗೆ ಹಿಡಿಯಿತು. ಈ ಕಾಗೆ ಗಿಡದಲ್ಲಿ ಆರಾಮವಾಗಿ ಕುಳಿತುಕೊಂಡಿತು. ಉಳಿದ ಕಾಗೆಗಳು ಆ ಬ್ರೆಡ್ಡನ್ನು ಹೊತ್ತೊಯ್ದ ಕಾಗೆಯ ಬೆನ್ನಟ್ಟಿದವು. ಆ ಗಿಡದ ಕೆಳಗೆ ಒಬ್ಬ ಮನುಷ್ಯನು ಇದ್ದ. ಆತ ಕಾಗೆಯು ಬ್ರೆಡ್ಡನ್ನು ಕೆಳಗೆ ಎಸೆದದ್ದು ಮತ್ತು ದಣಿದು ಕೂತದ್ದು ಎಲ್ಲವನ್ನು ನೋಡಿ ನಕ್ಕ. ಆಗ ಕಾಗೆಗೆ ಸಿಟ್ಟು ಬಂದಿತು. ಏಕೆ ನಗುತ್ತಿದ್ದೀಯಾ ಬುದ್ಧಿ ಇಲ್ಲದ ಮನುಷ್ಯನೇ? ಕಷ್ಟದಲ್ಲಿರುವ ನನ್ನನ್ನು ನೋಡಿ ಏಕೆ ನಗುತ್ತೀಯಾ? ಓಹೋ, ಸಂಪತ್ತು ನಿನ್ನ ಬಳಿ ಇದೆ ಎಂದು ನನ್ನ ನೋಡಿ ನಗುತ್ತಿದ್ದೀಯಾ? ನಿನ್ನ ಸಂಪತ್ತು ಮತ್ತು ನನ್ನ ಬ್ರೆಡ್ಡು ಎರಡೂ ಒಂದೇ. ಯಾವುದೇ ಸಂಪತ್ತು ಶಾಶ್ವತವಾಗಿ ಯಾರ ಬಳಿಯೂ ಇರುವುದಿಲ್ಲ ಎಂದು ನಿನಗೆ ಗೊತ್ತಿಲ್ಲವೇ? ಯಾವುದು ತುಂಬುತ್ತೋ ಅದು ಖಾಲಿಯಾಗುತ್ತಿರಬೇಕು, ಯಾವುದು ಖಾಲಿ ಇರುತ್ತದೆಯೋ ಅದು ತುಂಬುತ್ತಿರಬೇಕು. ಇದು ಜಗತ್ತಿನ ರೀತಿ ಎಂದು ಹೇಳಿತು. ಒಂದು ಕಿಸೆ ತುಂಬಿದರೆ ಇನ್ನೊಂದು ಕಿಸೆ ಖಾಲಿಯಾಗುತ್ತದೆ. ಪರಿಸ್ಥಿತಿಯೂ ಹಾಗೆಯೇ. ಯಾವಾಗ ನಾವು ಯಾವುದಾದರೂ ವಸ್ತುವನ್ನು ಹಿಡಿದು ಜಗತ್ತಿನ ಯಾವುದಾದರೊಂದು ಮೂಲೆಯಲ್ಲಿ ಕುಳಿತು ಸ್ವಂತದ್ದಾಗಿ ಅನುಭವಿಸಬೇಕು ಎಂದು ಹೊರಡುತ್ತೇವೆಯೋ ಆಗ ಅದೇ ವಸ್ತುವಿಗೆ ಸಾವಿರ ಸಾವಿರ ಜನ ಪ್ರಯತ್ನ ಮಾಡುತ್ತಾರೆ. ಅಂಥದ್ದರಲ್ಲಿ ಏನನ್ನಾದರೂ ಪೂರ್ಣವಾಗಿ ಅನುಭವಿಸಬೇಕು ಎಂದುಕೊಂಡರೆ ತುಂಬ ಕಷ್ಟ.
ನನ್ನ ಪರಿಸ್ಥಿತಿಯೂ ಹಾಗೆಯೇ ಆಯಿತು. ಯಾವ ಬ್ರೆಡ್ಡನ್ನು ತಿನ್ನಬೇಕೆಂದು ಹಾತೊರೆದೆನೋ ಅದು ಇನ್ನೊಬ್ಬರ ಪಾಲಾಯಿತು. ನೀನು ಕೂಡಿಡುವ ಸಂಪತ್ತನ್ನು ನಿನ್ನದೆಂದುಕೊಂಡಿರುತ್ತೀಯ, ಆದರೆ ಅದ್ಯಾವತ್ತೂ ನಿನ್ನದಲ್ಲ. ಒಂದಲ್ಲ ಒಂದು ದಿನ ಬೇರೊಬ್ಬರಿಗೆ ಸೇರಿಯೇ ಸೇರುತ್ತದೆ ಎಂದಿತು. ಆ ವ್ಯಕ್ತಿಗೆ ಈ ಕಾಗೆಯ ಮಾತನ್ನು ಕೇಳಿ ಜ್ಞಾನೋದಯವಾಗಿ ಆ ಕಾಗೆಗೆ ಕೈ ಮುಗಿದು ಧನ್ಯವಾದ ಹೇಳಿದನು.